ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? Welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಈಗ ಟಿವಿ ಹಾಕಿದ್ರು ಸಾಕು, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಸಾಕು, ಎಲ್ಲಿ ನೋಡಿದ್ರು ಬಿಗ್ ಬಾಸ್ they ಹವಾ. ಬಿಗ್ ಬಾಸ್ ಸೀಸನ್ 12 ನಡೀತಾ ಇದೆ. ಸ್ಪರ್ಧಿಗಳು ಎಲ್ಲರೂ ಕೂಡ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಗಿಲ್ಲಿ, ಕಾವ್ಯ, ಅಶ್ವಿನಿ, ಡಾಗ್ ಸತೀಶ್, ಚಂದ್ರಪ್ರಭಾ ಮಾತುಗಳಿಗೆ ಜನರು ಫಿದಾ ಆಗೋಗಿದ್ದಾರೆ ಅಂಡ್ ನಗ್ತಾ ಇದ್ದಾರೆ. ಬಿಗ್ ಬಾಸ್ ಶುರುವಾದಾಗಿಂದಲೂ ಕೂಡ ಇದೇ ರೀತಿಯಾದಂತಹ ಎಂಟರ್ಟೈನ್ಮೆಂಟ್ ನಡೀತಾನೆ ಇದೆ. ಸೊ ಇವಾಗಲೂ ಕೂಡ ಬಿಗ್ ಬಾಸ್ 12 ಸ್ಟಾರ್ಟ್ ಆಗಿದೆ. ಒಂದನೇ ವಾರ ಕಂಪ್ಲೀಟ್ ಮಾಡಿ ಎರಡನೇ ವಾರಕ್ಕೆ ಈ ಒಂದು ಶೋ ಮುಂದುವರಿತಾ ಇದೆ. ಆದರೆ ರಾಜ್ಯದ ಜನರನ್ನ ಇಷ್ಟರ ಮಟ್ಟಿಗೆ ಎಂಟರ್ಟೈನ್ ಮಾಡುವಂತಹ ಈ ಒಂದು ಬಿಗ್ ಬಾಸ್ ಶೋಗೂ ಈಗ ಸಂಕಷ್ಟ ಶುರುವಾಗಿದೆ. ಬಿಗ್ ಬಾಸ್ ಶೋ ನಿಂತೋಗುವಂತಹ ಪರಿಸ್ಥಿತಿಯೇ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಗ್ ಬಾಸ್ ಶೋ ಅನ್ನ ನಿಲ್ಲಿಸಬೇಕು ಅಂತ ಹೇಳಿ ನೋಟಿಸ್ ಅನ್ನ ಕೊಟ್ಟಿದೆ. ಏನಕ್ಕೆ ಬಿಗ್ ಬಾಸ್ ಶೋ ಅನ್ನ ನಿಲ್ಲಿಸಬೇಕು ಅಂತ ನೋಟಿಸ್ ಕೊಟ್ಟಿರೋದು ಹೇಳ್ತೀನಿ ಕೇಳಿ. ಬಿಗ್ ಬಾಸ್ ಶೋಗೆ ಮೈಸೂರು ರೋಡ್ ಬಿಡದಿ ಹತ್ರ ದೊಡ್ಡ ಮಟ್ಟದ ಸೆಟ್ ಹಾಕಲಾಗಿದೆ. ಆ ಸೆಟ್ಟಲ್ಲೇ ಬಿಗ್ ಬಾಸ್ ಮನೆಯನ್ನ ಮಾಡಿ ಕಂಟೆಸ್ಟೆಂಟ್ಗಳನ್ನ ಆ ಮನೆ ಒಳಗೆ ಕಳಿಸಿ ಅಲ್ಲಿಂದ ಶೋ ಅನ್ನ ಶುರು ಮಾಡಿದ್ದಾರೆ. ಮನೆ ಒಳಗಡೆ 19 ಜನ ಹೋದ್ರು, ಅದರಲ್ಲಿ ಇಬ್ರು ಆಚೆ ಒಂದು 17 ಜನ ಇದ್ದಾರೆ. ಮನೆ ಒಳಗೆ ಇರೋದು ಕೇವಲ 17 ಜನ. ಆದ್ರೆ ಒಂದು ಬಿಗ್ ಬಾಸ್ ಶೋನ ನಡೆಸಬೇಕು ಅಂತಂದ್ರೆ ತೆರೆಯ ಹಿಂದೆ ಸಾಕಷ್ಟು ಜನರು ಕೆಲಸ ಮಾಡ್ತಾರೆ. ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಎಲ್ಲರೂ ಸೇರಿ 1,000ದಷ್ಟು ಸಿಬ್ಬಂದಿಗಳು ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ಆ ಶೋ ನಡೀತಾ ಇರುವಂತಹ ಜಾಗದಲ್ಲಿ ಕಸ ಜಾಸ್ತಿ ಉತ್ಪತ್ತಿ ಆಗ್ತಾ ಇದೆ. ತಟ್ಟೆ, ಲೋಟ, ಬೇರೆ ಬೇರೆ ವಸ್ತುಗಳನ್ನ ಹಾಕಿ ಆ ಒಂದು ಏರಿಯಾವನ್ನ ಗಲೀಜು ಮಾಡ್ತಾ ಇದ್ದಾರೆ. ಅದನ್ನ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡ್ತಾ ಇಲ್ಲ, ಇದರಿಂದ ಪರಿಸರಕ್ಕೆ ಹಾನಿ ಆಗ್ತಾ ಇದೆ ಅಂತೆಲ್ಲ ಹೇಳಿ ಈಗ ಕರ್ನಾಟಕ ರಾಜ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಅನ್ನ ಕೂಡ ಕೊಟ್ಟಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಸರಿಯಾದ ಅನುಮತಿಯನ್ನು ಕೂಡ ತೆಗೆದುಕೊಂಡಿಲ್ಲ ಅನ್ನೋ ಕಾರಣವನ್ನ ಕೊಟ್ಟು ಈ ಶೋ ಅನ್ನ ನಿಲ್ಲಿಸಬೇಕು, ಬಿಗ್ ಬಾಸ್ ಶೋ ಅನ್ನ ನಿಲ್ಲಿಸಬೇಕು ಅಂತ ಹೇಳಿ ಈಗಾಗಲೇ ನೋಟಿಸ್ ಜಾರಿ ಆಗಿರುವಂಥದ್ದು. ಪೇಪರು, ಲೋಟ, ತಟ್ಟೆ ಸೇರಿದಂತೆ ಪ್ಲಾಸ್ಟಿಕ್ ವಸ್ತುಗಳನ್ನ ಬಿಸಾಕ್ತಾ ಇದ್ದಾರೆ. ಅದನ್ನೆಲ್ಲವನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತಾ ಇಲ್ಲ ಅನ್ನೋ ಗಂಭೀರ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಆ ತ್ಯಾಜ್ಯವನ್ನ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಶೋ ಅನ್ನ ನಿಲ್ಲಿಸಿ ಅಂತ ಹೇಳಿ ಈಗಾಗಲೇ ನೋಟಿಸನ್ನು ಕೂಡ ಕೊಡ್ತಾ ಇರುವಂಥದ್ದು. ಯಾವುದೇ ಒಂದು ಶೋ ಅನ್ನ ಆರಂಭ ಮಾಡಬೇಕು ಅಂತಂದ್ರೆ ಅದಕ್ಕೆ ಒಂದಷ್ಟು ತಯಾರಿಗಳು ಕೂಡ ಆಗಿರಬೇಕು. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿರುತ್ತೆ ಅದನ್ನು ಫಾಲೋ ಮಾಡಬೇಕು. ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕೂಡ ಒಂದಷ್ಟು ಪರ್ಮಿಷನ್ ಅನ್ನ ತಗೋಬೇಕು. ಆದರೆ ಬಿಗ್ ಬಾಸ್ ನಡೀತಾ ಇರುವಂತಹ ಜಾಗದಲ್ಲಿ ಆ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಈ ತರ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ. ಹೀಗಾಗಿ ಈ ಶೋ ಅನ್ನ ನಿಲ್ಲಿಸಿ ಅಂತ ಹೇಳಿ ಈಗಾಗಲೇ ರಾಜ್ಯ ಸರ್ಕಾರದಿಂದ ನೋಟಿಸ್ ಜಾರಿಯಾಗಿರೋದು. 2 ವಾರ ಆಯಿತು, ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಯಾವುದೇ ಸೀಸನ್ ಸ್ಟಾರ್ಟ್ ಆದ್ರೂ ಕೂಡ ಕ್ಯೂರಿಯಾಸಿಟಿ ಹಾಗೆ ಇರುತ್ತೆ. ಕಿಚ್ಚ ಸುದೀಪ್ ಅವರ ನಿರೂಪಣೆಗೆ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಮನೆ ಮಂದಿ ಎಲ್ಲ ಕುತ್ಕೊಂಡು ಬಿಗ್ ಬಾಸ್ ಅನ್ನ ನೋಡ್ತಾರೆ. ಯಾರು ಬಿಗ್ ಬಾಸ್ಗೆ ಹೋಗ್ತಾರಪ್ಪ, ಯಾರು ಈ ವಾರ ಎಲಿಮಿನೇಟ್ ಆಗ್ತಾರಪ್ಪ ಅಂತ ಬಿಗ್ ಬಾಸ್ ನೋಡೋರ್ಗೆ ಬಿಗ್ ಬಾಸ್ ಶುರು ಆಗುತ್ತಲ್ಲ ಅವಾಗಿಂದನೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಹಿಂಗೆಲ್ಲ ಎಂಟರ್ಟೈನ್ಮೆಂಟ್ ಇರುವಂತಹ ಈ ಒಂದು ಬಿಗ್ ಬಾಸ್ ಶೋ ಈಗ ನಿಂತು ಹೋಗ್ಬಿಡುತ್ತಾ ಅಂತ ಕೂಡ ಸಾಕಷ್ಟು ಜನರು ಯೋಚನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಸರ್ಕಾರ ಅಂತೂ ನೋಟಿಸ್ ಕೊಟ್ಟಿದೆ, ಮುಂದೆ ಏನಾಗುತ್ತೆ ಕಾದ್ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮದು ಒಪಿನಿಯನ್ ಏನಿದೆ ಕಮೆಂಟ್ ಮಾಡಿ. Thank you.